ಹಲೋ ಗಾಯ್ಸ್, ಎಲ್ರಿಗೂ ಮೀಮ್ ರಿವ್ಯೂನ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ರೆ? ನಾನಂತೂ ಸಖತ್ತಾಗಿದ್ದೀನಿ. ಇವತ್ತು ನೀವು ಕಳಿಸಿರೋ ಸ್ವಲ್ಪ ವೀಡಿಯೋಸ್ಗೆ ರಿವ್ಯೂ ಮಾಡೋಕೆ ಬಂದಿದ್ದೀನಿ. ವಿಡಿಯೋ ತುಂಬ ಅಂದರೆ ತುಂಬ ಮಜಾ ಇರುತ್ತೆ, ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ವಿಡಿಯೋ ಎಂಡ್ವರೆಗೂ ನೋಡ್ರಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ, ಸೊ ಮತ್ತೆ ತಡ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಯಾರು ಬೇಕಾರ ಬರ್ಲಿ, ಇವನೊಬ್ಬ ಬಪ್ಪದ್ ಬೇಡ ಮಾರ್ರೆ.
Okay, let's move on to our first video.
ಅಯ್ಯೋ ಪದ್ದು ಅಣ್ಣ ಪದ್ದು ಅಣ್ಣ ಪದ್ದು ಅಣ್ಣ, ಎಲ್ಲ ಇಂಥ ಕೆಲಸ ಮಾಡ್ಕಂತೀಯ ನೀನು.
ಪದ್ದಣ್ಣ ಪದ್ದಣ್ಣ ಏನು ಮಾಡ್ತೀಯ ಇವಾಗ? ಪ್ರದೀಪ್ ಈಶ್ವರ್ ಅವರ
ಮಾತಿನ ಬರ್ದಲ್ಲಿ ಬರ್ಬರ ಬರಬರ ಅಂತ ಮಾತಾಡ್ಬಿಡ್ತೀಯ. ಇವಾಗ ನೋಡು, ಅವಯ್ಯ ಗೆದ್ದವನೆ, ರಾಜೀನಾಮೆ ಕೊಡು ಅಂತ ಹೇಳ್ತವ್ನೆ.
ಹಾಂ, ಓ ಅದಾ ಮ್ಯಾಟ್ರ.
ಏನ್ ಮಾಡ್ತೀಯ ಇವಾಗ? ಕೊಡ್ತೀಯಾ?
ಹ್ಞೂ
ಅಯ್ಯೋ ಹೋಗತ್ತಾಗೆ, ಎಷ್ಟ್ ಹೇಳಿದ್ರು ನನ್ ಮಾತೇ ಕೇಳಕ್ಕಿಲ್ಲ ಅಲ್ವಾ?
ಹ್ಞೂ
ಮಾತಾ ಏನಂತ ಮಾತಾಡ್ತೀಯ ನೀನು ಅಣ್ಣೋ? ಏ ಪದ್ದು ಅಣ್ಣ, ನಿಂಗೇನು ಗೊತ್ತಾಗಕ್ಕಿಲ್ಲ, ಹೋಗತ್ತ.
ಅದೇನೋ ಹೇಳಿದ್ರಲ್ಲ, ಒಂದು ಒಟ್ಟು ಎಕ್ಸ್ಟ್ರಾ ತಗೊಂಡ್ರೆ ಅವರು ರಾಜೀನಾಮೆ ಕೊಡ್ತೀನಿ ಅಂತಂದೇಳಿ, ಅದ್ರ ಬಗ್ಗೆ ಅಕ್ಕ ಮಾತಾಡ್ತಿದ್ದಾರೆ. ಮಾತಿನ ಬರ್ದಲ್ಲಿ ಹೇಳ್ಬಿಡ್ತೀರಾ ಇವಾಗ ಏನು ಮಾಡ್ತೀರಾ ಅಂತೇಳಿ. ಹೇಳ್ಬಿಟ್ರಿ, ಪೊಲಿಟಿಕಲ್ದು ನಮಗೆ ಯಾಕೆ ಅಲ್ವಾ? ಇನ್ಸ್ಟಾಗ್ರಾಮ್ಗೆ ಈಗ ಕಳೆ ಬಂತು, ರವಿ ಅಣ್ಣದು ಹೊಸ ಅಧ್ಯಾಯ, ಏನು ಹೊಸ ಹಾಡ
ತಂದೇನು ಪಿಸು ಮಾತು ಜೇಬಲ್ಲಿ,
भाई यहाँ पे क्या हो रहा भाई?
ಕಂಡೇನು ಹಸಿ ಮಿಂಚು ಕಣ್ಣಲ್ಲಿ, ಬಂದೇನು ತುಸು ದೂರ ಜೊತೆಯಲ್ಲಿ, ಮರೆತು ಮೈ ಮನ.
ಏನ್ರಿ ಇದು? What
असंभव,
ನಿನ್ನ ಬೆರಳು ಹಿಡಿದು ನಾನು
असंभव, असंभव।
ನೀರ ಮೇಲೆ ಬರೆಯಲೇನು.
ಯಪ್ಪ, ಏನ್ರಿ ಇದು ಅಣ್ಣನ್ ಕಮ್ಬ್ಯಾಕ್? ಬಾಬಾ, ಇಪ್ಪತ್ ಇಪ್ಪತ್ನಾಲ್ಕರಲ್ಲಿ ಏನೇನ್ ನೋಡ್ಬೇಕ್ರಿ ಇನ್ನು? ಯಪ್ಪ ಯಪ್ಪ ಯಪ್ಪ, ಇವಾಗ ಮಾಡ್ರಿ ಕಾಮಿಡಿ ಅಣ್ಣನ ಮೇಲೆ ನೋಡೋಣ. ಅಲ್ಲ, ನಂಗೆ ನಾನೇ ಹೇಳ್ಕೊಂತಿದ್ದೀನಿ. ಏನ್ರಿ ಇದು, ಯಾವ ಸಿಂಗರ್ಗೂ ಕಮ್ಮಿ ಇಲ್ಲಲ್ರಿ ಅಣ್ಣ. ಹೇಟರ್ಸ್ಗೆಲ್ಲ ಒಂದೇಟ್ ಹೊಡ್ತೀವಿ ಅಣ್ಣ. ಬೆಂಕಿ ನೀನ್, ಬೆಂಕಿ ಅಣ್ಣ ರವಿ ಅಣ್ಣ, ಬೆಂಕಿ ನೀನ್ ಅಷ್ಟೇ. ರೇವಣ್ಣ ರಾವಣ.
ರೇವಣ್ಣ ಅಲ್ವೇ ರಾವಣ.
ಮತ್ತು ಪಾಪ ಅವ್ರದ್ದೇನು ತಪ್ಪ್ರಿ ಅವ್ರದ್ದು. ಮತ್ತೆ ನ್ಯೂಸ್ ಚಾನಲ್ ನೋಡಿ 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 ಮತ್ತೆ ಅವೇ ಕುಂತ್ಬಿಟ್ಟಿರ್ತಾವ ತಲೆಗ. ಅವ್ರು ಮತ್ತೆ ಏನು ಜಾಸ್ತಿ ನೋಡ್ತಾರೋ ಮತ್ತೆ ಅದು ತಲೆಯಾಗಿರ್ತತಿ. ಮತ್ತೆ ನ್ಯೂಸ್ ಚಾನಲ್ ಹಾಕಿರ್ತಾರೆ ಮನ್ಯಾಗ, ನೋಡಿ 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 ಮತ್ತೆ ರಾವಣ ಅನ್ನೋಕೋಗಿ ರೇವಣ್ಣ ಅಂದಿರ್ತೈತೆ. ಪಾಪ ಹುಡುಗಿದ ಏನು ತಪ್ಪು ಹೇಳ್ರಿ, ಮನೆಯವ್ರ ತಪ್ಪು, ಅವ್ರ ಎದುರಿ ಮತ್ತೆ ಆಗ್ಬಾರ್ದು ನ್ಯೂಸ್ ಚಾನಲ್ಗಳೆಲ್ಲ ಅಷ್ಟೇ. ಹೌದಿಲ್ರಿ, ಕರೆಕ್ಟ್ ಅಲ್ಲ ನಾ ಹೇಳಿದ್ದು?
ನೋಡಿ ಫ್ರೆಂಡ್ಸ್, ಇವಾಗ ಆವಕ್ಕಂಗ್ ಹೊಡಿತಾಳೆ, ಆವಕ್ಕ ಇವಕ್ಕಂಗ್ ಹೊಡಿತಾಳೆ.
ಓಕೆ, ಹಾಂ
ಇವಳೇನೋ ಕೈ ತೋರಿಸಿ ಫೋನ್ ಮಾಡಂಗ್ ಯಾರಿಗೋ ಬಂದ್ಬಿಟ್ಟು ಫೋನ್ ಮಾಡ್ತಾಳೆ.
ಹ್ಞೂ ಹ್ಞೂ
ತಿರ್ಗಾ ಅಕ್ಕಂಗೆ ಫೋನ್ ಮಾಡ್ಬಿಟ್ಟು ಆ ಅಕ್ಕ ತಿರ್ಗಾ ಓಡ್ ಬಂದ್ಬಿಟ್ಟು ಇವಳಿಗೆ ಹೊಡಿತಾಳೆ.
ಹ್ಞೂ
ಇದು ಯಾವ ತರ ಲಾಜಿಕ್ಕು ಗುರು? ಹುಡ್ಗಿರ್ ಮಾಡೋದು ಹುಡ್ಗಿರ್ಗೆ ಅರ್ಥ ಆಗುತ್ತಂತೆ. ನೀವು ಹುಡ್ಗಿ ತಾನೆ, ಅರ್ಥ ಮಾಡ್ಸು ನಂಗೆ ಬಾಯಿ.
ಉಮೇನ್ ಹೋಗ್ಲಿ ಬಿಡ್ರಿ. ಮತ್ತೆ ಕಮೆಂಟ್ ಸೆಕ್ಷನ್ ಬೈಬೇಡ್ರಿ, ಹುಡುಗಿಯರು ನೋಡ್ತಿರ್ತಾರೆ ವೀಡಿಯೋಸು. ಏನೋ ಕಾಮಿಡಿ ಅಷ್ಟೇ, ಓಕೆನಾ?
ನಾನು ಕತೆ ರೆಡಿ ಮಾಡಿ script ready ಮಾಡಿದ್ದೀನಿ.
Broken destroy whole sandalwood in one shot.
ದುನಿಯಾ ವಿಜಯ್ ಇನ್ನೂ ಇಲ್ಲ ಸರ್, ಇಪ್ಪತ್ನಾಲ್ಕು ಸ್ಟೋರಿ ರೆಡಿ ಮಾಡಿದ್ದೀನಿ. ಅದರಲ್ಲಿ ಅಧಿಪತಿ ಅಂತ ಇಟ್ಟಿದ್ದೀನಿ ಸರ್.
ಅಬ್ಬಬ್ಬಬ್ಬ. ಹ್ಞೂ, ಯಾರಿಗೆ ಮೂವಿ?
ಅಧಿಪತಿ ಅಂತ ಶಿವರಾಜ್ ಕುಮಾರ್ ಧನ್ವೀರ್ ಮಾಡಿದ್ದಾರೆ, ದರ್ಶನ್ ಧನ್ವೀರ್ ಬಂದಿದೆ, ಅಧಿಪತಿ ಅಂತ ಮಾಡಿದ್ದೀನಿ.
ಹಾಂ ಹಾಂ ಹಾಂ
ಆಮೇಲೆ ಡಾನ್ ಅಂತ ಮಾಡಿದ್ದೀನಿ.
ಡಾನ್ ಟೂ ಬರ್ತಿದೆ, ಡಾನ್ ಟೂ ಬರ್ತಿದೆ.
ಹಾಂ ಹಾಂ
ಡಾನ್ ಟೂ ಅಲ್ಲಿ ಇದು ಧನ್ವೀರ್ ಬರ್ತಾರೆ, ಧನ್ವೀರ್ ಶಿವರಾಜ್ ಕುಮಾರ್ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಂದೇ ಒಂದು ಲಾಂಗ್ ಸಿನಿಮಾ ಅಂತ ಬರ್ತಿದೆ ಧನ್ವೀರ್ ಜೊತೆ.
ಹ್ಞೂ
ಧನ್ವೀರ್ ಏನಾದ್ರು ತಮ್ಮನಾಗಿ ನಾನು ಆಕ್ಟ್ ಮಾಡ್ತೀನಿ.
ಹ್ಞೂ ಕಾನ್ಫಿಡೆನ್ಸ್ ಬೇಕಿಷ್ಟು ನಮ್ಮ ಲೈಫಲ್ಲಿ ಕೂಡ.
ಆಮೇಲೆ ಕತ್ತರಿಗುಪ್ಪೆ ಕೆಂಪ ಅಂತ ಒಂದು ಟೈಟಲ್ ರೆಡಿ ಮಾಡಿದೀನಿ, ಅದು ಧನ್ವೀರ್ ಆಗಿ ಬರ್ತಿದ್ದಾರೆ.
ಹಾಂ, ನಮ್ಮ ಆರ್ ಬಾಸ್ಗೂ ಹಾಕೊಂಡು ಒಂದು ಫಿಲಿಮ್ ಮಾಡ್ರಿ ಅಪ್ಪ. ಇಷ್ಟು ಇವ್ರನ್ನೆಲ್ಲ ಹಾಕೊಂಡು ಮಾಡ್ತಿದ್ದೀರ ಅಂತಂದ್ರೆ ನಮ್ಮ ಆರ್ ಬಾಸ್ನ ಹಾಕ್ಬಿಟ್ಟಿರ, ಅವ್ರನ್ನ ಹಾಕೊಂಡು ಒಂದು ಮೂವಿ ಮಾಡ್ರಿ. ಇದು ಅವ್ರ ಫ್ಯಾನ್ಸಿಂದ ಒಂದು ಮನವಿ, ಕೈ ಮುಗಿದು ಕೇಳ್ಕೊಂತಿದ್ದೀವಿ, ನಮ್ಮ ಆರ್ ಬಾಸಿಗೆ ಒಂದು ಮೂವಿ ಮಾಡ್ರಿ. ಇದು ಇದು ಕಂಡ್ರು ಡೈಲಾಗ್ ಅಂದರೆ ಯಾವಾಗ ಹುಲಿ ಅಂಟ್ಸ್ಕೊಳೋದು?
ಯಾವಾಗ ಗೊತ್ತಾ ಹುಲಿ ಅನ್ಸ್ಕೊಳ್ಳೋದು ನಾವು? ನಮ್ಮ ಗುಹೆ ಒಳಗಡೆ ಗರ್ಜನೆ ಮಾಡಿದ್ರೆ ಹುಲಿ ಅನ್ಸ್ಕೊಳ್ಳಲ್ಲ.
ಹಾಂ,
ಪಕ್ಕದ ಮನೆ ಗುರ್ ಗುಹೆ ಒಳಗಡೆ ಹೋಗಿ ನಾನೋ ನೀನೋ ಅಂತ ಯಾವಾಗ ಗರ್ಜನೆ ಮಾಡ್ತೀವಿ ಅವತ್ತು ಹುಲಿ ಅನ್ಸ್ಕೊತೀವಿ.
ಗೊತ್ತಾಯ್ತಾ ಫ್ರೆಂಡ್ಸ್? ಮೀಮ್ನ ಮೀಮ್ ಥರ ಅಷ್ಟೇ ನೋಡ್ರಿ. ಇದನ್ನು ತಗೊಂಡೋಗಿ ಯಾವ್ದ್ಯಾವ್ದಕ್ಕೂ ಕನೆಕ್ಟ್ ಮಾಡೋಕೆ ಹೋಗ್ಬೇಡ್ರಿ, ಓಕೆನಾ? ಮೀಮ್ನ ಮೀಮ್ ಥರ ಅಷ್ಟೇ. ಹುಲಿ ಯಾವಾಗ ಅನ್ಸ್ಕೊಂತಾರೆ ಗೊತ್ತಾ? ಬೇರೆಯವ್ರ ಗುಹೆ ಒಳಗೆ ಹೋಗಿ, ಗುಹೆ ಲೈಕ್ ಅದು ಮನೆ ಇರ್ತತಲ್ಲ, ಆ ಮನೆ ಒಳಗೆ ಹೋಗಿ ನಾನಾ ನೀನಾ ಅಂತಂದೇಳಿ ಫೈಟ್ ಮಾಡ್ತತಲ್ಲ, ಅವಾಗ ಅದು ಹುಲಿ ಅನ್ಸ್ಕೊಳುತ್ತೆ, ಗೊತ್ತಾಯ್ತಾ? ಗುಹೆ ಅಂದರೆ ಮನೆ, ಬೇರೆ ತಿಳ್ಕೊಬೇಡ್ರಿ. ಮತ್ತೆ ಈ ವಯಸ್ಸಲ್ಲಿ ಇದೆಲ್ಲ ಬೇಕಾ ತಂಗಿ ನಿಂಗೆ?
ಸರಿ ಆಯಿತು, ಒಪ್ಕೊತೀನಿ, ನಿನಗೆ ನೋವಾಗಂಗೆ ಮಾತಾಡಿದ್ದೀನಿ.
ಹಾಂ,
ಬಟ್ ಒಂದ್ಸಲ ಯೋಚನೆ ಮಾಡಿದೀಯಾ, ನಿನಗೆ ಒಂದು ಚಿಕ್ಕ ನೋವಾದರೂ ತಡ್ಕೊಳ್ದಿರೋ ನಾನು ನೋವು ನಿನಗೆ ಯಾಕೆ ನೋವಾಗಂಗೆ ಮಾತಾಡಿದ್ದೀನಿ ಅಂತ?
ಏನಂತ
ಬಟ್ ಒಂದ್ಸಲ ಯೋಚನೆ ಮಾಡಿದೀಯಾ ನಿಂದ ಎಷ್ಟು ಬಿಹೇವಿಯರ್ ನನಗೆ ನೋವು ಕೊಟ್ಟಿದೆ ಅಂತ?
ಮಾಡಿದ್ದೀನಿ?
ಆದರೂ ನಾನೇ ಕೆಟ್ಟವಳು.
ನೀನೇ ಕೆಟ್ಟವಳು ಮತ್ತೆ. ಕಹಿ ಅಲ್ಲ ಸಿಹಿ ಅಲ್ಲ ಇದು, ಇದು ಹುಳಿ ಉಪ್ಪಿಂದ ಆಟ. I am Prajwal. ಎಡಿಟ್ರಿಗೆ ಒಂದು ದೊಡ್ಡ ನಮಸ್ಕಾರಪ್ಪ. ಯಪ್ಪ, ಎಲ್ಲಿಂದ ಬರ್ತಾವ್ರಿ ನಿಮಗೆ ಇಂಥವೆಲ್ಲ ತಲೆ? ಟ್ರೆಂಡ್ನೇ ಖತಮ್ ಮಾಡ್ಬಿಟ್ಟ ಅಣ್ಣ. I am where is my. ಇದ್ರ ಬಗ್ಗೆ ನಾನು ನಾನೊಂದು ಇದೇ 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 ಟ್ರೆಂಡ್ ಮೇಲೆ ನಾನೊಂದು ರೀಲ್ ಹಾಕಿದ್ದೀನಿ, ಇಲ್ಲಿ ಪ್ಲೇ ಆಗುತ್ತೆ ನೋಡ್ರಿ. ನಾವು ಇವಾಗ ಟ್ರೆಂಡ್ ತಕ್ಕಂತ ರೀಲ್ ಮಾಡಕ್ ಕುಂತ್ಬಿಟ್ಟಿವ್ರಿ, ಏನು ಅನ್ಕೊಂಡಿರಿ?
ಲೇ ಮಗನ, ನಿಂಗ ಅವತ್ತ ಎಬಸ್ತಿದ್ದೆ, ನಮ್ ಹುಡುಗಿ ಹೇಳ ಅಂತಂದ ಬಿಟ್ಟಿನಿ.
ಹ್ಞೂ ಹ್ಞೂ
ಇವತ್ತಿಲ್ಲ ನಾಳೆ ರೌಡಿಸಮ್ ನಿನ್ನಿಂದ ಚಾಲೂ ಮಾಡ್ತೇನೆ.
ಹ್ಞೂ ಇದ್ರ ಬಗ್ಗೆ ಏನು ಕಮೆಂಟ್ ಮಾಡೋಕೆ ಹೋಗಲ್ಲ, ಪಾಪ ಅವ್ರ ಖುಷಿಗೇನೋ ಅವ್ರು ಮಾಡ್ಕೊಳ್ಳಿ, ಆಲ್ the best ಅಷ್ಟೇ. ಅಣ್ಣ ಯಾವಾಗ ಎಬ್ಬಿಸ್ತಾನೋ ಗೊತ್ತಿಲ್ಲ, ಹುಷಾರಾಗಿರ್ರಿ ಫ್ರೆಂಡ್ಸ್ ಅಷ್ಟೇ. ಓ,
ನ್ಯಾಯ ಒಂದ್ ಕೊಡಸ್ರಿ. ಮದ್ವೆಯಾಗ ಒಂದ್ ವರ್ಷ ಆಗೇತ್, ನನಗ್ ಹಿಂಗ ಆಗ್ಬಾರ್ದು ನನ್ ಗಂಡಗ್.
ಅವ್ರ ವೈಫು, ಅವ್ರ ರೇಣುಕಾ ಸ್ವಾಮಿ ಅವ್ರ ವೈಫ್.
ಇಲ್ಲ, ತಾಯಿ ಬೇರೆ ಆಗ್ತದೆ, ನಿಂಗಾದ್ರೆ ಹೆಂಗ್ ಮಾಡೋಣ ಹೇಳು.
ನಿಜವಾಗ್ಲೂ ಆ ಫೋಟೋಸ್ ನೋಡಿದೆ ನಾನು, ಯಪ್ಪ ನೋಡಿ ನಂಗಂತೂ ಸೈಕಾಯ್ತು. ದೇವ್ರ ಹತ್ರ ಕೇಳ್ಕೊಳ್ಳೋದು ಏನಂತಂತಂದರೆ ಆ ಆ ಮನೆಯವರು ಆ ಫೋಟೋಸ್ ನೋಡಬಾರ್ದು, ಅದೊಂದೇ ಕೇಳ್ಕೊಳ್ಳೋದು ನಾನು ಅಷ್ಟೇ. ಯಾಕಂತಂದರೆ ಅದರಲ್ಲಿ ಹೇಳ್ಬಾರ್ದ್ರಿ ಅಪ್ಪ. ನೀವು ನೋಡಿರ್ತೀರ ಅರ್ಧ ಜನ, Right now all news channels twist ಮೇಲೆ ಟ್ವಿಸ್ಟ್. ಏನೇನು ಆಗ್ತಿದಾವ್ರಿ ಈ ತಿಂಗಳಲ್ಲಿ ಯಪ್ಪ. ಒಂದು ತಪ್ಪಿದ್ರೆ ಒಂದು, ಒಂದು ತಪ್ಪಿದ್ರೆ ಒಂದು ಇನ್ಸಿಡೆಂಟ್ಸ್. ಇವ್ರಿಗಂತೂ ಫುಲ್ ಟಿ ಆರ್ ಪಿ ಅನ್ಕೊಳ್ರಿ ನ್ಯೂಸ್ ಚಾನಲ್ ಅವ್ರಿಗೆ. ಏನು ಒಂದು ತಪ್ಪತಟ್ಟಿ ಒಂದು, ಅದು ಅನ್ಎಕ್ಸ್ಪೆಕ್ಟೆಡ್ ಒಳಗೆ ಅನ್ಎಕ್ಸ್ಪೆಕ್ಟೆಡ್ ಅಂಥವೆಲ್ಲ ಆಗ್ತಿದಾವೆ. ನಾವೆಲ್ಲ ಥಿಂಕ್ ಮಾಡಿರಲ್ಲ ಹಿಂಗೆಲ್ಲ ಆಗುತ್ತಾ ಅಂತೇಳಿ, ಅಂಥವೆಲ್ಲ ಆಗ್ಬಿಟ್ಟವು ಬರೀ ಒಂದೇ ಒಂದು ಎರಡು ವಾರದಲ್ಲಿ. ದೇವ್ರೆ, ಇನ್ನಾದರೂ ಸಾಕಪ್ಪ ದೇವ್ರೆ, ಇದು ಇಲ್ಲಿಗೆ ಇಲ್ಲಿಗೆ ಖತಮ್ ಮಾಡಿಬಿಡು, ನೆಕ್ಸ್ಟ್ ಇಂಥವು ಯಾವು ಆಗದೆ ಇರಂಗೆ ನೋಡ್ಕಪ್ಪ ದೇವ್ರೆ ಅಂತಂದು ಕೇಳ್ಕೊಬೇಕು ಫ್ರೆಂಡ್ಸ್ ಅಷ್ಟೇ ನಾವು. ಏನಿದು ಮದುವೆ?
ಅಣ್ಣ, ಇದ್ರಲ್ಲಿ ಒಂದು ಫೋಟೋ ತೆಗಿಯೋಣ.
ಇದೇನ್ ಶಾಟ ತೆರಿಯಾಕ್ ತಂದಿದ್ದೀನಾ? ಹೋಗಲೇ.
ಅವ್ರ ಮೈಂಡ್ ವಾಯ್ಸ್ ಹಂಗೆ ಇರ್ತತೆ. ಯಾಕಂತಂದ್ರೆ ಅವ್ರು ತೆಗಿತಿರ್ತಾರೆ ಫೋಟೋ, ಅವ್ರಿಗೆ ಅಡ್ಡಾಡ ಹೋಗಿ ನಾವು ಒಂದು ಫೋನ್ ಕೊಡ್ತೀವಿ ಸ್ಟೇಟಸ್ ಹಾಕಕ್ಕೆ, ಸುಮ್ಮನೆ ಏನು ಮೆಮೊರಿನ ಏನೋ ನಮ್ಮ ನಮ್ಮ ಫೋನಲ್ಲಿ ಒಂದು ತೆಗೀರಿ ಅಂತಂದೇಳಿ. ಅವ್ರು ಆ್ಯಕ್ಚುಲಿ ಮೈಂಡ್ ವಾಯ್ಸ್ ಹಿಂಗಿರುತ್ತೆ, ಬಟ್ ಇವ್ರು ಹೇಳಿದರೆ ಎಲ್ಲರೂ ಹೇಳ್ಕೊಳಲ್ಲ, ಆಯ್ತು ಕೊಡಪ್ಪ ಅಂತೇಳಿ ತೆಗಿತಾರೆ. ತಲೆ ಮೇಲೆ ಹೊಡಿಯಂಗೆ ಸುಳ್ಳು ಹೇಳೋದನ್ನ ನಮ್ಮ ಉತ್ತರ ಕರ್ನಾಟಕ
ನಮ್ಮ ಪಿಜಾರ ಆಂಧ್ರ ತಾತ ಅಂತಾರ.
ಈ ಸ ನಿನಗೆ ಸೇರ್ತಿದ್ದ ಅನಿಸ್ತೈತಿ ಬೀಡಿ.
ಹುಡುಗರು ನೋಡಿ ಕಲಿಬೇಕು ಗುರು.
ಏ ಬೇಕ ಎತ್ತಣ ಹಾಕ್ ನಾನು ಎತ್ತಣ ಹಾಕ್ನಿಲ್ಲ.
ಏನು ಬೀಡಿನ? ಹಾಂ
ಸಿಗರೇಟ್ಗೆ ಸೇರ್ತ.
ಏ ಅಂತವಿಲ್ಲ ಅಣ್ಣ, ಬೇಕ ಎತ್ತಣ ಹಾಕು ಅಂದ್ರೆ ಹಾಕ್ತೀನಿ ಬೇಕಂದ್ರೆ.
ಹ್ಮ್
ಇದು ತಾತನ ಗದಿ ಐತಂದ್ರ ಆತ ಬಸಂಗುಡಿ ಕುಂತ.
ಈಗ ಆತ ಎಲ್ಲಿ ಕುಂತಾನ?
ಹ್ಞೂ
ಅಲ್ಲಿ ಗುಡ್ಡ ಮ್ಯಾಗ.
ಹ್ಞೂ, ನಾನು ನಾನು ಈ ಕಡೆ ದಡಿ ಬಂದ
ಹ್ಞೂ
ಹ್ಮ್
ತಾವಂತ ಚೆನ್ನಾಗಿ ಇದಕ್ಕೆ ನಾನು ಬರ್ತಿದ್ದಿಲ್ಲ, ಈ ಕಡೆ ಸೆಂಟ ಬರ್ತಿದ್ದಿಲ್ಲ.
You very chalak bro.
ಬೇಕಾದ್ರೆ ಇಲ್ಲಿ ಮಾರ ಬಿಡ್ತೀವ ಅಣ್ಣ, ಆನೆ ಹಿಡಂಗ್ ಇರುತ್ತೆ, ನಾನು ಸುಳ್ಳು ಹಾಕಿ
ಹಂಗಲ್ಲ, ಆಣೆಲ್ಲ ಇವು ಬೀಡಿಗಳು ಸಣ್ಣ ವಯಸ್ಸಿಗೆ ಸೇರ್ಬಾರ್ದು.
ಕಾನ್ಫಿಡೆನ್ಸ್ ನೋಡ್ರಿ, ಆದ್ರೆ ಅವ್ನ ಮುಖದಲ್ಲಿ ಭಯ
ಏ ಇಲ್ಲ ಅಣ್ಣ, ನಾ ಏನಿಲ್ಲ ಅಣ್ಣ,
ಯಾಕೆ
ಕಾಣ್ತೈತೆ ನೋಡ್ರಿ.
ನಮ್ಮಮ್ಮ ಏ ಅಂತ ನಮ್ಮಮ್ಮ ಚಪ್ಪಿ ತಗೊಂಡ್ ಕಟ್ಟಿ ಮುರಿಯಂಗ್ ಬಡ್ದ.
ಸಿಗರೇಟ್ ಸಿಗರೇಟ್ ಪಗರೇಟ್ ಅವಾಗ ಸೇದ್ದೇನ ಮೊದ್ಲ?
ಇಲ್ಲ,
ಹ್ಮ್
ಸಿಗೆ ಬಿದ್ದ.
ಯಾರ ಸೇದರ್ ಜೊತೆ ಬಗಲ ಸೈಡ್ ದೂರ ನಿಂತ್ನೆ
ಹಾಂ,
ಹ್ಮ್
ನೋಡಿ ಚಪ್ಪಿ ತಗೊಂಡ್ ಬರ್ದಿಲ್ಲ ಅಣ್ಣ ಒಂದ್ ಬೇರೆ.
ಬಾ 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 ಬಾ.
ಬರೀ ನಿಂತದಕ್ಕ
ಹಾ, ನಿಂತ ಸುಮ್ಮನೆ ನಿಂತದಕ್ ಬರ್ದ
ಬಡನ್ಗಿನ್ ಸೇರಿದ್ದೆ ಅಂದ್ರೆ ಹೆಂಗ್ ಮಾಡ್ತೀನಿ?
ಚಾ ಕೊಲ್ಲೇ ಬಿಡ್ತಾ ಅಂತವಿಲ್ಲ.
ನೋಡ್ರಿ ಹಿಂಗೆ ಸ್ಟಾರ್ಟ್ ಆಗೋದಲ್ಲ ಚಟಗಳೆಲ್ಲ. ಅವ್ನ ಮುಖದಲ್ಲಿ ಭಯ ಐತಿ, ಆದ್ರೂ ಏನೋ ಒಂದು ಶಕ್ತಿ ಅವನ್ನ ಮುಂದಕ್ಕೆ ಕರ್ಕೊಂಡು ಹೋಗ್ತೈತೆ ಅಷ್ಟೇ. ಹೇಳಿ ಹೇಳಿ ನಡೀತೈತೆ ಹೇಳು ಅಂತಂದು ಅದೇ ಹೇಳ್ಸ್ತೈತೆ, ಅವ್ನು ಹೇಳ್ತಿಲ್ಲ. ಅವ್ನು ಮಾಡ್ತಾವನೆ ಅನ್ಕಂಡ್ರ
ಹ್ಞೂ, ಗ್ರಹಗತಿ ಗ್ರಹಗತಿ ಸಂದಾಕಿಲ್ವಂತೆ.
ಕಾನ್ಫಿಡೆನ್ಸ್ ಏನಂತಂದ್ರೆ ಅವನಿಗೆ ಅವ್ರು ಎದ್ದು ಬಂದು ಆಣೆ ಇಡ್ಸಲ್ಲ. ಅವ್ನು ಹೇಳಿದ್ನಲ್ಲ ನಂಗೆ ಯಾರು ತರಕ್ಕೆ ಕಳ್ಸ್ಯಾರ ಅಂತಂದೇಳಿ, ಅವ್ರ ಹತ್ರ ಅಂತೂ ಇವ್ರಿಗೆ ಪರಿಚಯ ಇರ್ತಾರೋ ಬಿಡ್ತಾರೋ, ಇವ್ರಂತ್ರ ಅವ್ರಿಗೋಗಿ ಕೇಳಲ್ಲ. ಇವೆಲ್ಲ ಕಾನ್ಫಿಡೆನ್ಸ್ ಇವೆಲ್ಲ. ಹಂಗಾಗಿ ಏನೋ ಒಂದೇಳಿ ಮ್ಯಾನೇಜ್ ಮಾಡಿಬಿಡ್ತಾರೆ ಹುಡ್ರು.
ಅಷ್ಟೇ.
ಸೊ ನೋಡಿದ್ರಲ್ಲ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತು ಇದೇ ಥರ ವಿಡಿಯೋ ಸಿಕ್ಕರೆ ನನ್ನ ಅಕೌಂಟ್ಗೆ ಕಳಿಸ್ತಾ ಇರಿ ಇನ್ಸ್ಟಾಗ್ರಾಮ್ಗೆ, ಅವಕ್ಕೂ ರಿವ್ಯೂ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.